Tamilunadu B S P ಅಧ್ಯಕ್ಷನ ಬರ್ಬರ ಕೊಲೆ ಮಾಡಲಾಗಿದೆ. ಬಹುಜನ ಸಮಾಜ ಅಧ್ಯಕ್ಷನ ಭೀಕರ ಹತ್ಯೆಯಾಗಿರುವಂಥದ್ದು. ತಮಿಳುನಾಡು ಬಿಎಸ್ಪಿ ಅಧ್ಯಕ್ಷನ ಬರ್ಬರ ಕೊಲೆ ಮಾಡಲಾಗಿರುವಂಥದ್ದು. ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷನ ಭೀಕರ ಹತ್ಯೆಯಾಗಿದೆ. ಚಿಕಿತ್ಸೆ ಫಲಿಸದೆ ಆರ್ಮ್ಸ್ಟ್ರಾಂಗ್ ದುರ್ಮರಣ ಹೊಂದಿದ್ದಾರೆ. ಚೆನ್ನೈನ ಪೆರಂಬೂರು ನಿವಾಸದ ಬಳಿ ಚಾಕು ಇರಿದು ಹತ್ಯೆ ಮಾಡಲಾಗಿರುವಂಥದ್ದು. ಅವರ ನಿವಾಸದ ಬಳಿಯೇ ಚಾಕು ಇರಿದು ಹತ್ಯೆ ಮಾಡಲಾಗಿದೆ. ಆರು ಜನ ಅಪರಿಚಿತರ ಗುಂಪಿನಿಂದ ಬಿಎಸ್ಪಿ ಅಧ್ಯಕ್ಷನ ಕೊಲೆ ಮಾಡಲಾಗಿದೆ. ಚೆನ್ನೈನ ರಾಜೀವ್ ಗಾಂಧಿ ಆಸ್ಪತ್ರೆ ಬಳಿ ಜನರು ಜಮಾವಣೆಗೊಂಡಿದ್ದಾರೆ. ಬಿಎಸ್ಪಿ ಅಧ್ಯಕ್ಷನ ಕೊಲೆಯಾಗಿರುವಂಥದ್ದು. ಅಪರಿಚಿತ ಗುಂಪೊಂದು ಬಂದು ಅಟ್ಯಾಕ್ ಮಾಡಿರುವಂಥದ್ದು. ಅದಾದ ಬಳಿಕ ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿರುವಂಥದ್ದು. ಬಹುಜನ ಸಮಾಜ ಪಕ್ಷ ತಮಿಳುನಾಡು ಅಧ್ಯಕ್ಷ ಆರ್ಮ್ಸ್ಟ್ರಾಂಗ್ ಅವರನ್ನ ಇವತ್ತು ಪೆರಂಬೂರಿನಲ್ಲಿರುವಂತಹ ಅವರ ನಿವಾಸದ ಬಳಿ ಆರು ಮಂದಿ ಅಪರಿಚಿತ ವ್ಯಕ್ತಿಗಳ ಗುಂಪೊಂದು ಬರ್ಬರವಾಗಿ ಕೊಲೆ ಮಾಡಿದೆ ಅನ್ನುವಂಥದ್ದು ಚೆನ್ನೈ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನ ಈ ಕೊಲೆಯ ಹಿಂದಿನ ಉದ್ದೇಶವೂ ಕೂಡ ಏನು ಅಂತ ಇದುವರೆಗೂ ಗೊತ್ತಾಗಿಲ್ಲ. ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನ ಮುಂದುವರಿಸಿದ್ದಾರೆ. ತಮಿಳುನಾಡು ಅಧ್ಯಕ್ಷ ಆರ್ಮ್ಸ್ಟ್ರಾಂಗ್ ಅವರ ಪಾರ್ಥಿವ ಶರೀರವನ್ನ ಈಗಾಗಲೇ ಚೆನ್ನೈನ ರಾಜೀವ್ ಗಾಂಧಿ ಜನರಲ್ ಆಸ್ಪತ್ರೆಯ ಆಸ್ಪತ್ರೆಯಲ್ಲಿ ಕೂಡ ಅವ್ರನ್ನ ದಾಖಲು ಮಾಡಲಾಗಿತ್ತು. ಆಸ್ಪತ್ರೆಯಿಂದ ಈಗ ಅವರ ಪಾರ್ಥಿವ ಶರೀರವನ್ನ ಕೂಡ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು, ಅವರ ನಿವಾಸದ ಬಳಿಯೇ ಏಕಾಏಕಿಯಾಗಿ ಆರು ಜನರ ಗುಂಪೊಂದು ಬಂದು ಅಟ್ಯಾಕ್ ಮಾಡಿರುವಂಥದ್ದು. ಇನ್ನ ಸೇಂಬಿಯಂ ಪೊಲೀಸರ ವ್ಯಾಪ್ತಿಯಲ್ಲಿ ಈ ಭೀಕರ ಘಟನೆ ಸಂಭವಿಸಿರುವಂಥದ್ದು. ದುಷ್ಕರ್ಮಿಗಳನ್ನ ಬಂಧಿಸಲು ತೀವ್ರ ಶೋಧ ಕಾರ್ಯಾಚರಣೆ ನಡೀತಾ ಇದೆ ಅಂತ ಪೊಲೀಸರು ಕೂಡ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಚೆನ್ನೈನ ಪೆರಂಬೂರು ಪ್ರದೇಶದಲ್ಲಿ ಈ ಆಘಾತಕಾರಿ ಘಟನೆ ಸಂಭವಿಸಿರುವಂಥದ್ದು. ಅಪರಿಚಿತ ಗ್ಯಾಂಗ್ ಪೆರಂಬೂರಿನ ಸದಾಯಪ್ಪನ್ ಸ್ಟ್ರೀಟ್ನಲ್ಲಿರುವಂತಹ ಅವರ ಮನೆಯ ಸಮೀಪವೇ ಅವರನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿ ಪರಾರಿಯಾಗಿರುವಂಥದ್ದು ಈ ಗುಂಪು. ತಕ್ಷಣ ಬಿಎಸ್ಪಿ ರಾಜ್ಯಾಧ್ಯಕ್ಷರನ್ನ ಚಿಕಿತ್ಸೆಗಾಗಿ ಅಪೋಲೋ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಅವರ ಜೀವ ಉಳಿಸಲು ಸಾಧ್ಯವಾಗಿಲ್ಲ. ಆಸ್ಪತ್ರೆಗೆ ದಾಖಲು ಮಾಡಿದ್ರೂ ಕೂಡ ಅವರು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷರಾಗಿರುವಂಥ ಆರ್ಮ್ಸ್ಟ್ರಾಂಗ್ ಇವತ್ತು ಭೀಕರ ಕೊಲೆಯಾಗಿರುವಂಥದ್ದು. ಅದು ಕೂಡ ಅವರ ನಿವಾಸದ ಬಳಿಯೇ ಈ ಭೀಕರ ಹತ್ಯೆ ಮಾಡಿ ಅಪರಿಚಿತ ಗುಂಪೊಂದು ಪರಾರಿಯಾಗಿದೆ. ಇನ್ನು ಈ ಕೊಲೆ ಯಾಕಾಯ್ತು, ಯಾರು ಈ ಕೊಲೆಗಾರರು ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.